ರಾಜ್ಯಪಾಲರು ನಮಗೆ ಮತ್ತೆ ಪದೇ ಪದೇ ಹೇಳ್ಬೇಕಾಗಿಲ್ಲ ರಾಜ್ಯಪಾಲರು ಕೇಂದ್ರ ಸರ್ಕಾರ ಬಿ ಜೆ ಪಿ ಅವ್ರು ಏನು ಹೇಳ್ತಾರೆ ಅದನ್ನ ಮಾಡ್ತಾರೆ ಅದಕ್ಕೆ ಎರಡು ಮಾತಿಲ್ಲ ಅದು ಸತತವಾಗಿ ಅವರು ಪ್ರೂವ್ ಮಾಡ್ತಾ ಇದ್ದಾರೆ ಈಗ ರಾಜ್ಯಪಾಲರಿಂದ ಬೇರೆ ಏನು ಅಪೇಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಇದು ನಮಗೆ ಎಕ್ಸ್ಪೆಕ್ಟೆಡ್ ಇದು ಅವ್ರು ಮಾಡ್ತಾರೆ ಅಂತೇಳಿ ಗೊತ್ತಿದೆ ಅದು ಅವ್ರು ಮಾಡುವಂಥ ನಮ್ಗೆ ಗೊತ್ತಿದೆ ಇವ್ರು ರೀತಿ ಮಾಡ್ತಾರೆ ಅಂತೇಳಿ ಬೇರೆ ಏನು ಇವರಿಂದ ಅಪೇಕ್ಷೆ ಮಾಡುವಂಥದ್ದು ಇರಲಿಲ್ಲ ನಮಗೆ ನೋಡಿ ದ್ವೇಷ ಭಾಷಣ ಯಾರೇ ಅದು ಎಂ ಬಿ ಪಾಟೀಲ್ ಮಾಡಲಿ ಶರಣ್ ಪ್ರಕಾಶ್ ಪಾಟೀಲರೇ ಮಾಡಲಿ ಯಾರೇ ಮಾಡಲಿ ಏನ್ರಿ ಇವತ್ತು ನಮ್ಮವ್ರು ನಮ್ಮ ಜಿಲ್ಲೆದಾಗೋ ಬ್ರದರ್ ಏನ್ರಿ ಅವ್ರ ಅವ್ರನ್ಸು ದ್ವೇಷ ಭಾಷಣ ಬಹುಶಃ ಯಾರೂ ಮಾಡಿರಲಿಕ್ಕಿಲ್ಲ ಇಡೀ ದೇಶದಲ್ಲಿ ಮುಂಜಾನೆ ಒಮ್ಮೆ ಮಾಡ್ತಾರೆ ಮಧ್ಯಾಹ್ನ ಒಮ್ಮೆ ಮಾಡ್ತಾರೆ ಸಾಯಂಕಾಲ ಒಮ್ಮೆ ಮಾಡ್ತಾರೆ ರಾತ್ರಿ ಒಮ್ಮೆ ಮಾಡ್ತಾರೆ ಎಲ್ಲ ಅಸಂಬದ್ಧ ಪದ್ಧತಿಗಳು ಅವಿಸಮಾಧಾನ ಮಾಡೋದು ಕೆಟ್ಟ ಪದಗಳನ್ನು ಉಪಯೋಗಿಸ್ತಾರೆ ಅವ್ರು ಯಾವ ಸಮಾಜದವರು ಯಾರು ಸಮಾಜದಾರ ಅವರು ಬಿಡಿಯೋದಲ್ಲ ನಿಮ್ಗೆ ಗೊತ್ತಿದೆ ಯಾರು ತಪ್ಪಿಸ್ತೇವೆ ಇವರಿಗೆ ಕುಂಬಳಕಾಯಿ ಕಳ್ಳ ಹ್ಯಾಕ್ರಿಮೆಂಟ್ ನೋಡ್ಕೊಂಡ್ರೆ ಇವ್ರು ಮಾಡೋ ಕೆಲಸ ಅದೇ ಇದೆ ದ್ವೇಷ ಭಾಷಣ ಮಾಡೋದು ಅದಕ್ಕೆ ಇವತ್ತೂ ಸದನ ಅದ್ವೇಷ ಮಾಡ್ತಾರೆ ದ್ವೇಷ ಭಾಷಣದ ಇದಕ್ಕೆ ಇವರು ಅದಿರ್ಲಿಗ ನಿನ್ನೆ ಕೇಂದ್ರ ಬಜೆಟ್ ಆಗಿದೆ ಆ ಬಜೆಟ್ನಲ್ಲಿ ಏನು ಕೂಡ ಯುವಕರಿಗಾಗಲಿ ಗ್ರಾಮೀಣಾಭಿವೃದ್ಧಿಗಾಗಲಿ ಏನು ಕೂಡ ಕೊಟ್ಟಿಲ್ಲ ಅತ್ಯಂತ ಪ್ರಮುಖವಾಗಿ ನೀವು ವಿಜಯಪುರ ಜಿಲ್ಲಾ ಪತ್ರಕರ್ತರು ಸದಿರಿ ಇವತ್ತು ಅನೇಕ ಹೈ ಸ್ಪೀಡ್ ರೈಲ್ ಕಾರಿಡಾರ್ಸನ್ನು ಮಾಡಿದ್ದಾರೆ ಚೆನ್ನೈ ಬೆಂಗಳೂರು ನಮಗೆ ನಮ್ಮದು ಸ್ವಲ್ಪ ಇದೆ ಅದೇ ಅಲ್ಲೇ ನಮಗೆ ಬೆನಿಫಿಟ್ ಆಗೋಂಗಿಲ್ಲ ಬೆಂಗಳೂರು ಹೈದರಾಬಾದ್ ಅಲ್ಲಿನೂ ಕೂಡ ನಮ್ಮ ಸ್ವಲ್ಪ ಹಾಯ್ದು ಹೋಗ್ತದೆ ಏನು ಆಂಧ್ರ ಪ್ರದೇಶಿಗೆ ಅವ್ರಿಗೆ ಸಹ ಅದು ಉಪಯೋಗ ಆಗ್ಲಿಕ್ಕೆ ಮಾಡಿದ್ದು ಆದರೂ ಕೂಡ ನಾವು ಸ್ವಾಗತ ಮಾಡ್ತೀವಿ ಆದರೆ ಪ್ರಮುಖವಾಗಿ ಕೇವಲ ಕರ್ನಾಟಕ ಅಷ್ಟೇ ಅಲ್ಲ ಮಹಾರಾಷ್ಟ್ರ ಇಡೀ ಭಾರತ ಪ್ರಮುಖ ಕಾರಿಡಾರ್ ಏನಿದೆ ಅದು ಮುಂಬೈ ಪುಣೆ ಬೆಂಗ್ಳೂರು ಮುಂಬೈ ಪುನೆ ಬೆಂಗ್ಳೂರು ಹೈ ಸ್ಪೀಡ್ ರೈಲ್ ಕಾರಿಡಾರ್ನ ಇವರು ತೆಗೆದುಕೊಂಡಿಲ್ಲ ಪ್ರಹ್ಲಾದ್ ಜೋಶಿ ಮತ್ತು ಅವ್ರು ಯಾವ ಮುಖ ಹೊತ್ಕೊಂಡು ಇತ್ತರಿಸು ನಾಲ್ಕು ಜನರ ಹತ್ರ ಬರ್ತಾರೆ ಇಟ್ಸ್ ಅ ವೆರಿ ವೆರಿ ಇಂಪಾರ್ಟೆಂಟ್ ಕಾರಿಡಾರ್ ನೀವು ಅರ್ಥ ಮಾಡ್ಕೋಬೇಕು ನೀವು ದಯವಿಟ್ಟು ನಾನು ಇನ್ನೇನು ಕೂಡ ಅದನ್ನೇ ಹೇಳಿದ್ದೀನಿ ಬಾಂಬೆ ಪುಣೆ ಆಗಿದೆ ಈಗ ಬಾಂಬೆ ಪುಣೆ ದೆನ್ ಬೆಂಗ್ಳೂರು ಅದರಲ್ಲಿ ಏನಾಗುತ್ತೆ ಉತ್ತರ ಕರ್ನಾಟಕ ಮಧ್ಯ ಕರ್ನಾಟಕ ಮಹಾರಾಷ್ಟ್ರ ವೆಸ್ಟರ್ನ್ ಮಹಾರಾಷ್ಟ್ರ ಎಲ್ಲ ಕೂಡ ಬರ್ತದೆ ವೆರಿ ವೆರಿ ಭಾಳಷ್ಟು ಇಂಪಾರ್ಟೆಂಟ್ ಎಕನಾಮಿಕ್ ಕಾರಿಡಾರ್ ಇದು ಈ ಎಲ್ಲ ಏಳು ಕಾರಿಡಾರ್ನಲ್ಲಿ ಅದಕ್ಕಿಂತ ಹೆಚ್ಚಿದ ಮಹತ್ವದ ಇದು ಕಾರಿಡಾರ್ ಇದು ಆ ಕಾರಿಡಾರ್ ಬಂದು ತೊಗೊಂಡಿಲ್ಲ ಮತ್ತೆ ನಾವು ಹೇಳ್ತೀವಿ ಪ್ರಹ್ಲಾದ್ ಅವರು ಭಾರಿ ಪವರ್ಫುಲ್ ಮಂತ್ರಿ ಪ್ರಧಾನಮಂತ್ರಿಗಳು ಭಾರಿ ಕ್ಲೋಸು ಅಂತೇಳಿ ಈಗಾಗಲೂ ತೊಡ ಇಲ್ಲ ಇವತ್ತು ನಾನು ವಿಶೇಷವಾಗಿ ಇದನ್ನು ಒಂದು ಆಂದೋಲನ ಆಗಿ ಮಾಡ್ತೀವಿ ನಾವು ಎಲ್ಲ ಎಮ್ ಪಿಸು ಮಹಾರಾಷ್ಟ್ರ ಎಮ್ ಪಿಸು ಕರ್ನಾಟಕ ಎಂ ಪೈಸು ಎಲ್ಲರು ಕೂಡ ಇದನ್ನು ಸ ಈ ಕಾರಿಡಾರನ್ನು ಎಲ್ಲಿವರೆಗೆ ಮುಂಬೈ ಬೆಂಗ್ಳೂರು ಕಾರಿಡಾರ್ ಇನ್ಕ್ಲೂಡ್ ಆಗೋದಿಲ್ಲ ತನಕ ನಾವು ಭಾಳ ದೊಡ್ಡ ಪ್ರಮಾಣದಲ್ಲಿ ಈ ಈ ವಿಷಯದಲ್ಲಿ ಜನಜಾಗೃತಿ ಹೋರಾಟವನ್ನು ಮಾಡ್ತೀನಿ ಅದು ಅದರಲ್ಲಿ ತಮ್ಮ ನಾನು ವಿಶೇಷವಾಗಿ ನಾನು ವಿನಂತಿಯನ್ನು ಮಾಡ್ಕೋತೀನಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ ನಮ್ಮ ಇವರು ಏನು ಸಚಿವರು ಇದ್ದಾರೆ ಪ್ರಹ್ಲಾದ್ ಅವರು ಬೊಮ್ಮಾಯಿಯವರು ಎಂ ಪಿಝು ನಮ್ಮ ಎಂ ಪಿಝಿಯವರು ಆಟಕ್ಕೂ ಇಲ್ಲ ಲೆಕ್ಕಕ್ಕೂ ಇಲ್ಲ ಆಟಕ್ಕೂ ಉಂಟು ಲೆಕ್ಕಕ್ಕಿಲ್ಲ ಅಂತ ಹೇಳ್ತಾರಲ್ಲ ಆಟಕ್ಕೂ ಇಲ್ಲ ಲೆಕ್ಕಕ್ಕೂ ಅವರು ಪ್ರಧಾನಮಂತ್ರಿ ಮದುವೆ ಮಾತಾಡಿದ ಇಲ್ಲವರು ಬೈನ್ಯತೆಗಿಲ್ಲವರು ಇದು ಭಾಳ ದೊಡ್ಡ ಅನ್ಯಾಯ ಇವತ್ತೊಂದು ದಿವಸ ಈ ಕಾರಿಡಾರ್ನ ಅನೌನ್ಸ್ ಮಾಡಿದಿರಿ ಈಗ ಈ ಕಾರಿಡಾರ್ ನೀವು ಜರ್ಕತ್ತಾದ್ರಲ್ಲಿ ಬಿಟ್ಟರೆ ಇದು ಕರ್ನಾಟಕ ರಾಜ್ಯಕ್ಕೆ ಉತ್ತರ ಕರ್ನಾಟಕ ಮಧ್ಯ ಕರ್ನಾಟಕ ಮತ್ತು ಇದು ಕೇವಲ ಕರ್ನಾಟಕ ಅಷ್ಟೇ ಅಲ್ಲ ಮಹಾರಾಷ್ಟ್ರಕ್ಕೂ ಅಷ್ಟೇ ಮಹತ್ವದ ಮತ್ತು ಭಾರತ ದೇಶಕ್ಕೂ ಅಷ್ಟೇ ಮಹತ್ವದ ಕನೆಕ್ಟಿಂಗ್ ಮುಂಬೈ ಆ್ಯಂಡ್ ಬೆಂಗಳೂರು ಒಂದು ಫೈನಾನ್ಷಿಯಲ್ ಕ್ಯಾಪಿಟಲು ಇನ್ನೊಂದು ಟೆಕ್ ಕ್ಯಾಪಿಟಲು ಇದಾಗದಿದ್ರೆ ಪ್ರಯೋಜನ ಇಲ್ಲ ಇದನ್ನ ಹೈಲೈಟ್ ಮಾಡಿರಿ ನೀವು ದ್ವೇಷ ಭಾಷಣ ತೊಗೊಂಡು ಏನು ಮಾಡ್ತೀರಿ